ಸೊ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಇದ್ದಂಥದ್ದು ಎರಡು ಮ್ಯಾಚು, RR versus CSK ಮತ್ತೆ DC versus RCB. ಎಲ್ಲರೂ ಕೂಡ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ ಅಂತ ಕೂಡ ಹೇಳ್ಬೋದು. Because play of ಇನ್ನೂ ಯಾರು ಕೂಡ ಕನ್ಫರ್ಮ್ ಆಗಿಲ್ಲ. KKR ಸ್ವಲ್ಪ ಬೆಟರ್ ಪೊಸಿಷನ್ ಇದೆ ಬಿಟ್ರೆ ಎಲ್ಲರೂ ಕೂಡ ಕಷ್ಟ ಇದೆ. ಸೊ ಹಿಂಗಿರ್ಬೇಕಾದ್ರೆ ಎಲ್ಲರೂ ಕೂಡ ಒಳ್ಳೆ ಮ್ಯಾಚ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಅಂಡ್ ಎಲ್ಲರೂ ಕೂಡ ಇಂಪಾರ್ಟೆಂಟ್ ಮ್ಯಾಚ್ ಕೂಡ ಹೌದು. ಸೊ ಹಿಂಗಿರ್ಬೇಕಾದ್ರೆ ಮೇನ್ ನಮ್ಮ RCB ಫ್ಯಾನ್ಸ್ಗಳಿಗೆ CSK ಸೋಲ್ಬೇಕು ಅನ್ನೋದಿತ್ತು. Because ನಮ್ಮ RCB ಸಿನರಿಯೋಗಳು ಗೆಲ್ಬೇಕು, ಪ್ಲೇ ಆಫ್ ಹೋಗ್ಬೇಕಾದ್ರೆ ಅದೇ ಮೇನ್ ಆಗ್ತಿದ್ದಂಥದ್ದು. ಬಟ್ ನಿನ್ನೆ CSK ಗೆದ್ರು. ಈ CSK ಗೆಲ್ಬೇಕಾದ್ರೆ ಒಂದು ಟ್ವಿಟರ್ ಆಗ್ಬೋದು, ಸೋಷಿಯಲ್ ಮೀಡಿಯಾ ನೀವು ನೋಡಿರ್ಬೋದು, ಕೆಲವು ಮಾತುಗಳು ಬಂತು. ಜೊತೆಗೆ DC versus RCB match ನಡಿಬೇಕಾದ್ರೂ ಕೂಡ ಕೆಲವು ಮಾತುಗಳು ಬಂತು. ಕ್ಯಾಚ್ ಡ್ರಾಪ್ ಆದಾಗ ಏನಪ್ಪಾ ಅಂದ್ರೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆ, ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅಂತ. ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ಕ್ಯಾಚ್ ಏನು ಡ್ರಾಪ್ ಆಗುತ್ತೆ, ಆ ಕ್ಯಾಚ್ ಡ್ರಾಪ್ ಆಗೋದಕ್ಕೆ ಒಂದು ಲಕ್ ಫ್ಯಾಕ್ಟರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮೇನ್ ಆಗಿ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಆ ಪ್ಲೇಯರ್ಗಳು ಯಾವ ತರ ಫೀಲ್ಡಿಂಗ್ ಮಾಡಿದ್ರು, ಯಾವ ತರ ಮೈಂಡ್ ಸೆಟ್ ಇದ್ರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಜೊತೆಗೆ ಮೇನ್ ಆಗಿ CSK ಮತ್ತೆ RR ಮಾಡಿದಾಗ ಅಲ್ಲಿ ನೀವು ನೋಡಿರ್ಬೋದು, ಒಂದು ಒಳ್ಳೆ ಫಾರ್ಮ್ ಇರುವಂತ RR team ಹೆಂಗ್ CSK ವಿರುದ್ಧ ಸೋಲ್ತಾರೆ, ಅದು ಅಷ್ಟು ಕಳಪೆ ಮಂದಿ 147 148 ರನ್ ಹೊಡಿತಾರೆ ಹಾಗೆ ಅಂತ ಪ್ರಶ್ನೆ ಬರುತ್ತೆ. ಬಟ್ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಪ್ಲೇಯರ್, ಒಬ್ಬ ಬ್ಯಾಟ್ಸ್ಮನ್ ತುಂಬಾ ಚೆನ್ನಾಗಿ ಆಡ್ತಿದ್ದವನು ಕಷ್ಟಪಡ್ತಿದ್ದಾನೆ ಅಂದ್ರೆ ಒಬ್ಬ ಬೌಲರ್ ಒಬ್ಬ ಒಳ್ಳೆ ಬೌಲಿಂಗ್ ಮಾಡ್ತಿದ್ದಾನೆ ಅಂತ ಕೂಡ ಅನ್ಕೋಬಹುದು. ನೀವು ನಿನ್ನೆ ಅಬ್ಸರ್ವ್ ಮಾಡಿದ್ರೆ ದೇಶಪಾಂಡೆ ಆಗ್ಬೋದು, ಒಬ್ಬ ಸಿಂಗ್ ಅಂತ ಒಬ್ರು ಇದಾರಲ್ಲ ಅವ್ರು ಆಗ್ಬೋದು, ಮತ್ತೆ ಶಾರ್ದೂಲ್ ಠಾಕೂರ್ ಆಗ್ಬೋದು, ಎಲ್ಲರೂ ಒಂದು ಒಳ್ಳೆ ಬೌಲಿಂಗ್ ನ ಮಾಡ್ತಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ಇಂಜುರೀಸ್ಗಳು ತುಂಬಾ ಇದೆ, ಆದ್ರೂ ಕೂಡ ಯಂಗ್ಸ್ಟರ್ಗಳ ಮೇಲೆ ಟ್ರಸ್ಟ್ ಇಟ್ಟಿದ್ದಾರೆ, ಪಿಚ್ ಕಂಡೀಷನ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾವು ಕ್ರೆಡಿಟ್ ಕೊಡಬೇಕಾಗುತ್ತೆ. ನಿಜವಾಗ್ಲೂ CSK ಒಂದು ಒಳ್ಳೆ ಗೇಮ್ ನ ಆಡೋದು. ಜೊತೆಗೆ ಋತುರಾಜ್ ಗಾಯಕ್ವಾಡ್ ಒಂದು ಕ್ಯಾಪ್ಟನ್ ಇನ್ನಿಂಗ್ಸ್ ನ ಆಡೋದು, ನಿಧಾನಕ್ಕೆ ನಿಂತ್ಕೊಂಡು ಒಂದ್ ಸೈಡ್ ನಿಂತ್ಕೊಂಡು ಬೇರೆಯವ್ರು ಬಂದವರೆಲ್ಲ ಹಿಡಿದು ಹೊಡೆದ ಮೇಲೆ ಗೆಲ್ಲಕ್ ಸಾಧ್ಯ ಆಯಿತು. ಇನ್ಫ್ಯಾಕ್ಟ್ RR ಕೂಡ ಆಲ್ಮೋಸ್ಟ್ ಕಮ್ ಬ್ಯಾಕ್ ಮಾಡಿದ್ರು. ಜಡೇಜಾ ಆಡಿದಂತ ರೀತಿ ಸ್ವಲ್ಪ ಬೇಜಾರಾಯ್ತು, ರನ್ಔಟ್ ಆಗ್ತಾರೆ. ಸೊ ಅದು ಏನಕ್ಕೆ ಅಂದ್ರೆ ನೀವು ಕೂಡ ರನ್ಔಟ್ ಅಂತ ಹೇಳಲ್ಲ ಅದನ್ನ ಇದ್ ಮಾಡಿದ್ದಕ್ಕೆ. ಸೊ ಗೊತ್ತಿದ್ದು ಅದನ್ನ ಮಾಡೋಂಥದ್ದು ತಪ್ಪಾಗುತ್ತೆ. ಸೊ ಲೈನ್ ಚೇಂಜ್ ಮಾಡ್ಬಿಟ್ರು ಅವರು, ಲೈಕ್ ಬಾಲ್ ಬೀಳಬಾರ್ದು, ನಾನು ಔಟ್ ಆಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದಂಥದ್ದು ಚೆನ್ನಾಗಿರಲಿಲ್ಲ. ಅಪೀಲ್ ಮಾಡಿದ್ರು, ಅದಕ್ಕೆ ಔಟ್ ಆದ್ರು. ಪ್ರೀವಿಯಸ್ ಮ್ಯಾಚ್ ಅಲ್ಲಿ ಕೂಡ ಒಂದು ಮ್ಯಾಚ್ ಅಲ್ಲಿ ಅದೇ ರೀತಿ ಮಾಡಿರ್ತಾರೆ. ಸೊ ಒಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿ ಈ ತರ ಮಾಡೋದು ಜಡೇಜಾ ತಪ್ಪು ಅಂತ ಅನ್ಸುತ್ತೆ. ಸೊ ಇದ್ರ ಜೊತೆಗೆ ಮೇನ್ ಆಗಿ ನಿನ್ನೆ RR ನೋಡಿದ್ರೆ ರಿಯಾಂಕ್ ಪರಾಗ್ ಬಿಟ್ರೆ ಬೇರೆ ಯಾರು ಕೂಡ ಅಂತ ಚೆನ್ನಾಗಿ ಕಾಣಿಸ್ಕೊಳ್ಳಿಲ್ಲ. ಅಂಡ್ ಮೇನ್ ಆಗಿ ಎಲ್ಲರೂ ಕೂಡ ಸ್ಟ್ರೋಕ್ ಪ್ಲೇ ಜಾಸ್ತಿ ಆಡ್ತಾರೆ. ಸೊ ಅದು ಕೂಡ ಮ್ಯಾಟರ್ ಆಗ್ಬೋದು, because ಈ ಪಿಚ್ ಬೇರೆ ತರ ಬಿಹೇವ್ ಮಾಡುತ್ತೆ, ಸ್ವಲ್ಪ ಸ್ಲೋ ಕೂಡ ಇರುತ್ತೆ. ಸೊ ಅದ್ರ ತಕ್ಕಂತೆ ಆಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೋತೀನಿ. ಬಟ್ CSK ಒಂದು ಒಳ್ಳೆ ಗೇಮ್ ಮಾಡಿದ್ರು. ಅಂಡ್ ನಮ್ಮ ಧೋನಿ ಅವರು ಲಾಸ್ಟ್ ಮ್ಯಾಚ್ ಆಗುತ್ತಾ ಚೆನ್ನೈಲಿ ಅಂತ ಗೊತ್ತಿಲ್ಲ, ಡೆಫಿನೆಟ್ಲಿ not ಅಂತ ಬರುತ್ತೆ, ಏನ್ ಕತೆ ನೋಡೋಣ. ಸೊ ಇನ್ನು ನಮ್ಮ DC versus RCB match ವಿಷಯಕ್ಕೆ ಬರೋಣ. ನಮ್ಗೆಲ್ಲ ಗೊತ್ತಿರುವ ಹಾಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇರುವಂತ ಮ್ಯಾಚ್ ಗುರು. ಸೋತ್ರೆ ಮನೆಗೆ, ಗೆದ್ರೆ ಮಾತ್ರ ಇರುವಂತ ಸೀನ್ ಇರುವಂತದ್ದು. ಸೊ ಹಿಂಗಿರ್ಬೇಕಾದ್ರೆ ಒಂದು ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ ಅನ್ನೋ ನಂಬಿಕೆ ನಮ್ಗಂತೂ ಇತ್ತು, because continuous 4 ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಸೊ ಇಲ್ಲಿ ಟಾಸ್ ನ ಗೆದ್ದಿದ್ದು ಅಕ್ಷರ್ ಪಟೇಲ್, ರಿಷಬ್ ಪಂತ್ ಇಲ್ದಂತ ಇರೋ ಕಾರಣ, ರಿಷಬ್ ಪಂತ್ ಇಲ್ದಂತ ಇರೋದು ಕೂಡ ತುಂಬಾ ಅಡ್ವಾಂಟೇಜ್ ಆಯ್ತು ಕೂಡ ನಮ್ಗೆ. ಸೊ ಇಲ್ಲಿ ಮೇನ್ ಆಗಿ DC ಅಂತ ಬಂದಾಗ ನಿಮ್ಗೆ 4 ಜನ ಇದ್ದು ಕಾಣಿಸ್ತಾರೆ. ಒಂದು JFM, ಮತ್ತೆ ಪೋರೆಲ್, ಅಭಿಷೇಕ್ ಪೋರೆಲ್, ಮತ್ತೆ ಸ್ಟಬ್ಸ್ ಅಂಡ್ ಅಕ್ಷರ್ ಪಟೇಲ್. ಇವ್ರು 4 ಜನ ಸಿಕ್ಕಾಪಟ್ಟೆ ಚೆನ್ನಾಗಿ ಫಾರ್ಮ್ ಕಾಣಿಸ್ಕೊತಿರೋದು ಬ್ಯಾಟಿಂಗ್ ಅಲ್ಲಿ ನೋಡಿದಾಗ. ಸೊ ಬೌಲಿಂಗ್ ಅಂತ ಬಂದಾಗ ಅಕ್ಷರ್ ಪಟೇಲ್ ಮತ್ತೆ ಕುಲ್ದೀಪ್ ಯಾದವ್ ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸೊ ಏನಾಗುತ್ತೆ ಏನ್ ಕತೆ ಅಂತ ನೋಡ್ತಾ ಇದ್ವಿ. ಅಂಡ್ ಇಲ್ಲಿ ಮೇನ್ ಆಗಿ ಚೇಸ್ ಮಾಡ್ಬೇಕಾದ್ರೆ ಬೆಂಗಳೂರು ಪಿಚ್ ಇನ್ನ ಈಸಿ ಆಗುತ್ತೆ, ಡ್ಯೂ ಬರುತ್ತೆ ಅನ್ನೋದೆಲ್ಲ ಇತ್ತು. ಬಟ್ ನಿನ್ನೆ ಆ ರೀತಿ ಡ್ಯೂ ಏನ್ ಕಾಣಲಿಲ್ಲ. ಅಂಡ್ ಪಿಚ್ ಕೂಡ ನಾರ್ಮಲ್ ನಮ್ ಮೊದಲು ಹೆಂಗಿತ್ತು ಆ ಥರ ಇರಲಿಲ್ಲ, ಟೂ ಫೇಸ್ ಇತ್ತು. ರಜತ್ ಪಾಟೀಲ್ ಕೂಡ ಅದನ್ನೇ ಹೇಳ್ತಾರೆ. ಸೊ ಚೇಸ್ ಮಾಡೋದಕ್ಕೆ ಅವ್ರು ಇಷ್ಟಪಟ್ರು, ಬಟ್ ಅದೆಲ್ಲ ನಮ್ಗೆ ಒಳ್ಳೇದಾಗ್ತದೆ.
ಟಾಸ್ ಸೋಲ್ತಿರೋದೇ ಒಳ್ಳೇದಾಗ್ತಿರುವಂಥದ್ದು ಇವಾಗ ಬರ್ತಾ ಬರ್ತಾ. ಸೊ ಫಸ್ಟ್ ಬ್ಯಾಟಿಂಗ್ ಬಂದಂತ ನಮ್ಮ ಫಾಫ್ ಅಂಡ್ ನಮ್ಮ ಕಿಂಗ್ ಕೊಹ್ಲಿ ಇಬ್ರು ಕೂಡ ಔಟ್ ಆಗ್ತಾರೆ. ನಮ್ಮ ಫಾಫ್ ಬೇಗ ಬೇಗ ಔಟ್ ಆಗ್ತಾರೆ, ಒಳ್ಳೆ ಇಂಟೆಂಟ್ ಇಂದ ಬರ್ತಾರೆ, ಬಟ್ ಔಟ್ ಆಗ್ತಿದ್ದಾರೆ. ನಮ್ಮ ಕಿಂಗ್ ಕೊಹ್ಲಿ ನೆನ್ನೆ ಕಾಣಿಸಿದ ಟಚ್ ಸಖತ್ತಾಗಿತ್ತು. ಬಟ್ ಇಶಾಂತ್ ಶರ್ಮಾ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಯಾಕೋ ಮೈಂಡ್ ಡಿಸ್ಟರ್ಬ್ ಆಗ್ಬಿಡ್ತು ಅನ್ಸುತ್ತೆ, ಬೇಗ ಔಟ್ ಆಗ್ಬಿಟ್ರು. ಬಟ್ ಸಿಕ್ಸ್ಗಳು ಫೋರ್ಗಳು ಸಖತ್ತಾಗಿ ಹೊಡಿತಾ ಇದ್ರು. ಅಂಡ್ ಇಲ್ಲಿ ಮೇನ್ ಆಗಿ ಅವರಿಬ್ಬರ ಫ್ರೆಂಡ್ಶಿಪ್ ನೋಡೋದು ಕೂಡ ಸಖತ್ತಾಗಿತ್ತು. ಸೊ ಅಂಡ್ ಇದಾದ್ಮೇಲೆ ಏನೋ ಒಂಥರ ಬೇಜಾರಾಗ್ತಿತ್ತು, ಏನ್ ಗುರು ಇಷ್ಟು ಬೇಗ ಔಟ್ ಆಗ್ತಾರಲ್ಲ ಅಂತ. ಬಟ್ ನಮ್ಮ ರಜತ್ ಪಾಟೀದಾರ್ ಮತ್ತೆ will Jacks ಬಂದ್ಮೇಲೆ ಇನ್ನಿಂಗ್ಸ್ ಬೇರೆ ರೀತಿನೇ ತಗೊಂಡೋದ್ರು ಅಂತ ಕೂಡ ಹೇಳ್ಬೋದು. ಹೌದು, ಕ್ಯಾಚ್ ಡ್ರಾಪ್ ಮಾಡ್ಬೋದು, ಬಟ್ ಅದಕ್ಕೆ ಹೇಳೋದು ಲಕ್ ಫ್ಯಾಕ್ಟರ್ ಕೂಡ ಆಗ್ಬೋದು, ಜೊತೆಗೆ ಬ್ಯಾಡ್ ಫೀಲ್ಡಿಂಗ್ ಅಂತ ಕೂಡ ಹೇಳ್ಬೋದು. ಸೊ ನಿನ್ನೆ ರಜತ್ ಪಾಟೀದಾರ್ ಮತ್ತೆ will Jacks ಅವ್ರನ್ನ ಕ್ಯಾಚ್ ಕೊಂಡು ಹಿಡಿದಿದ್ರೆ ಕತೆ ಬೇರೆ ಆಗ್ತಿತ್ತೇನೋ. ಬಟ್ ನಿನ್ನೆ ನಿಜವಾಗ್ಲೂ ಇದನ್ನ ತುಂಬಾ ಚೆನ್ನಾಗಿ ಕ್ಯಾಪಿಟಲೈಸ್ ಮಾಡ್ಕೊಂಡಿದ್ದು ನಮ್ಮ ಇಬ್ರು ಪ್ಲೇಯರ್ಗಳು, will Jacks and ನಮ್ಮ ರಜತ್ ಪಾಟೀದಾರ್. ಸಖತ್ ಆಡಿದ್ರು. ರಜತ್ ಪಾಟೀದಾರ್ ಕಂಟಿನ್ಯೂಸ್ ಆಗಿ 50ಗಳನ್ನ ಹೊಡಿತಾ ಇದ್ದಾರೆ. 5 ಫಿಫ್ಟಿಗಳಾಗಿದೆ. ನಮ್ಮ ಇಂಡಿಯನ್ ಪ್ಲೇಯರ್ ಮೂರನೇ ಪ್ಲೇಯರ್ ಅನ್ಸುತ್ತೆ ನಮ್ಮ RCBಗೆ 50, 5 50ಗಳನ್ನ ಮಾಡಿರುವಂಥದ್ದು. ಸಖತ್ ಖುಷಿ ಆಗ್ತಿದೆ ಫಸ್ಟ್ ಒಂದೇ ಸೀಸನ್ ಅಲ್ಲಿ ಈ ತರ ಪರ್ಫಾರ್ಮೆನ್ಸ್ ಕೊಡ್ತಿರುವಂಥದ್ದು. ಅದು ಕೂಡ ಅಂತ ಕಳಪೆ ಆಟಗಳನ್ನ ಆಡ್ಕೊ ಬಂದು ಇವಾಗ ಒಳ್ಳೆ ಟಚ್ ಕಾಣಿಸ್ಕೊತಿರುವಂಥದ್ದು. ಅಂಡ್ ಮೇನ್ ಆಗಿ ಅವ್ರು ಆಡುವಂತ ರೀತಿ, ಅವರು 100 ಬಿಗ್ ರನ್ಸ್ ಹೋಗ್ತಾ ಇಲ್ಲ, ಅವರು ಟೀಮ್ಗೋಸ್ಕರ ಆಡ್ತಾರೆ, ಟೀಮ್ ಅನ್ನ ಕಾಣಿಸ್ಕೊಂತಿರುವಂಥದ್ದು. ಇವಾಗ ನಾವು ಆರಾಮಾಗಿ ಡಿಪೆಂಡ್ ಆಗ್ಬೋದು ನಮ್ಮ ರಜತ್ ಪಾಟೀದಾರ್ ಮೇಲೆ. ಅಲ್ಲಿ will Jacks ಕಡೆಯಿಂದ ಕೂಡ ಒಳ್ಳೆ ಸಿಕ್ಸ್ ಫೋರ್ಸ್ಗಳು ನೋಡಕ್ ಸಿಕ್ತು. ಅವ್ರು ಔಟ್ ಆದ್ಮೇಲೆ ಗ್ರೀನ್ ಅವ್ರ ಕಡೆಯಿಂದ ಕೂಡ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಬರ್ತಿರುವಂಥದ್ದು ಬ್ಯಾಕ್ ಟು ಬ್ಯಾಕ್. ಅಂದ್ರೆ ಫೀಲ್ಡಿಂಗ್ ಆಗ್ಬೋದು, ಕ್ಯಾಚಿಂಗ್ ಅಂದ್ರೆ ಕ್ಯಾಚಿಂಗ್ ಮಾಡೋದ್ರಲ್ಲಿ ಅಥವಾ ನಮ್ಮ ಬ್ಯಾಟಿಂಗ್ ಆಗ್ಬೋದು, ಬೌಲಿಂಗ್ ಆಗ್ಬೋದು, ಎಲ್ಲದೂ ಕೂಡ ಒಳ್ಳೆ ಆಲ್ರೌಂಡ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ ಗ್ರೀನ್ ಅವರು ಕೂಡ. ಸೊ ಖುಷಿ ಆಗ್ತಾ ಇದೆ. ಬಟ್ ನೆನ್ನೆ ದಿನೇಶ್ ಕಾರ್ತಿಕ್ ಅವರು ಕೂಡ ಸ್ವಲ್ಪ ಬೇಗ ಔಟ್ ಆಗ್ತಾರೆ ಡಕ್ಗೆ. ಸೊ ಅವ್ರೇನೋ ಹುಷಾರಿಲ್ಲ ಅನ್ಸುತ್ತೆ, ಕೀಪಿಂಗ್ ಕೂಡ ಬರಲಿಲ್ಲ. ಅನುಜ್ ರಾವತ್ ಕೀಪಿಂಗ್ ಮಾಡ್ತಾ ಇದ್ರು. ಸೊ ಬೇಜಾರಾಗ್ತಿತ್ತು. ಅಂಡ್ 187 ಅಂತ ದೊಡ್ಡ ಟೋಟಲ್ ಅಲ್ಲ ನಮ್ಮ ಚಿನ್ನಸ್ವಾಮಿಲಿ. ಬಟ್ ರಜತ್ ಪಾಟೀದಾರ್ ಹೇಳಿದ ಮಾತಲ್ಲಿ ಸ್ವಲ್ಪ ನಂಬಿಕೆ ಇತ್ತು ನನಗೆ. ಏನಪ್ಪಾ ಅಂದ್ರೆ ಟೂ ಫೇಸ್ ಇದೆ, ಜೊತೆಗೆ ನಾವು ಗೆಲ್ಬೋದು ಗೆಲ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂದ್ಬಿಟ್ರೆ ಸಾಕು ಗುರು. ಸೊ ನಾವು ಗೆಲ್ಬೋದು, ಗೆಲ್ಬೇಕು ಅಂದ್ರೆ ಒಂದು ಒಳ್ಳೆ ಲೈನ್ ಲೆಂತ್, ಒಳ್ಳೆ ಬೌಲಿಂಗ್ ಮಾಡ್ಬೇಕು ಅಂತ ಹೇಳಿದಂಥದ್ದು. ಸೊ ಅದೇ ರೀತಿ ಇನ್ನಿಂಗ್ ಸ್ಟಾರ್ಟ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಸ್ವಪ್ನಿಲ್ ಸಿಂಗ್ ನಮ್ಗೆಲ್ಲ ಒಂಥರ ಆಪತ್ ಬಾಂಧವಾಗಿರುವಂಥದ್ದು. ಸೊ ಸ್ವಪ್ನಿಲ್ ಸಿಂಗ್ ಫಸ್ಟ್ ಓವರಲ್ಲೇ ಬ್ರೇಕ್ ಟು ತರ್ತಾರೆ. ಡೇವಿಡ್ ವಾರ್ನರ್ ಏನು ಕರ್ಕೊಂಡ್ ಬಂದ್ರು ಜೈಶ್ ಏನು ಪೃಥ್ವಿ ಶಾ ಬದ್ಲು ಅಂತ ಗೊತ್ತಾಗ್ತಿಲ್ಲ. ಬಟ್ ಇಂಜುರಿಯಿಂದ ಬಂದ್ಮೇಲೆ ಅಂತ ಒಳ್ಳೆ ಇನ್ನಿಂಗ್ಸ್ ಆಡಕ್ಕಾಗಲಿಲ್ಲ, ಔಟ್ ಆಗ್ತಾರೆ. Will Jacks ಕಡೆಯಿಂದ ಒಳ್ಳೆ ಕ್ಯಾಚ್ ಕೂಡ. ಅಂಡ್ ಸ್ವಪ್ನಿಲ್ ಸಿಂಗ್ ಫಸ್ಟ್ ಓವರ್ಲೆ ವಿಕೆಟ್ ತೆಗೆದು ನಮಗೆ ಸ್ವಲ್ಪ ಬೂಸ್ಟ್ ಜಾಸ್ತಿ ಕೊಡ್ತಾರೆ, ಕಾನ್ಫಿಡೆನ್ಸ್ ಲೆವೆಲ್ನ ಹೈ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇದಾದ ಮೇಲೆ ಯಶ್ ದಯಾಳ್ ಅವ್ರಿಗೆ ಅಭಿಷೇಕ್ ಪೋರೆಲ್ ಔಟ್ ಆಗ್ತಾರೆ. ಅಂಡ್ ಅದೇ ನೆಕ್ಸ್ಟ್ ಬಾಲ್ಗೆ ಹೋಪ್ ಬರ್ತಾರೆ. ಶಾಯಿ ಹೋಪ್ ಸ್ಟ್ರೈಕ್ ಹೊಡೆದಾಗ ಕೈ ಕೊಟ್ಟು ರನ್ ಔಟ್ ಮಾಡ್ತಾರೆ ಗುರು. ಇದೇ ರೀತಿ ಜಾಕ್ಸ್ ಔಟ್ ಆಗಿರೋ ಒಂದ್ಸಲ. ಇವಾಗ ನಿನ್ನೆ JFM ಅಂದ್ರೆ ತುಂಬಾ ಒಳ್ಳೆ ಫಾರ್ಮ್ ಇರುವಂತ ಆಲ್ರೆಡಿ 8 ಬಾಲ್ 21 ನೋಡೋದು ಹಳೆ ಸಖತ್ ರುಬ್ತಾ ಇದ್ರು, ಆ ವ್ಯಕ್ತಿ ರನ್ ಔಟ್ ಆಗ್ತಾರೆ. ಅಲ್ಲಿಂದ ಕಾನ್ಫಿಡೆನ್ಸ್ ಜಾಸ್ತಿ ಆಯ್ತು. ನಮ್ಮ ಟೀಮ್ ನೀವು ಅಬ್ಸರ್ವ್ ಮಾಡ್ರೆ ಸಖತ್ ಹೈ ಲೆವೆಲ್ ಎನರ್ಜಿಯಲ್ಲಿ ಇದ್ರು. ಅಂಡ್ ಫೀಲ್ಡಿಂಗ್ ನೋಡ್ರೆ ಟೆಸ್ಟ್ ರೀತಿ ಇಟ್ಟಿದ್ರು, ವಿಕೆಟ್ಗೋಸ್ಕರ ನೋಡ್ತೀವಿ, ರನ್ ಹೋಗ್ತಿತ್ತು, ಬಟ್ ವಿಕೆಟ್ಗೋಸ್ಕರ ನೋಡ್ತೀವಿ ಅಂತ ರೀತಿ ಇತ್ತು.
ಅದಾದ್ಮೇಲೆ ಅಕ್ಷರ್ ಪಟೇಲ್ ಮತ್ತೆ ಸಾಯಿ ಹೋಪ್ ಇವರಿಬ್ಬರು ಕಡೆಯಿಂದ ಒಳ್ಳೆ ಇನ್ನಿಂಗ್ಸ್ ಬರ್ತಾ ಇರುತ್ತೆ. ಸಾಯಿ ಹೋಪ್ ಅವರು ಲೋಕಿ ಅವ್ರಿಗೆ ಒಂದು ಫುಲ್ ಟಾಸ್ ಔಟ್ ಆಗ್ತಾರೆ. ಅಲ್ಲಿ ಒಂದು ಒಳ್ಳೆ ಫೀಲ್ಡಿಂಗ್ ಕರಣ್ ಶರ್ಮಾ ಅವ್ರ ಕಡೆಯಿಂದ ಒಂದು ಒಳ್ಳೆ ಕ್ಯಾಚ್ ಹಿಡಿತಾರೆ. ಅದಾದ್ಮೇಲೆ ಅಕ್ಷರ್ ಪಟೇಲ್ ಜೊತೆಗೆ ಸ್ಟಬ್ಸ್ ಬರ್ತಾರೆ. ಸ್ಟಬ್ಸ್ ಒಳ್ಳೆ ಗ್ರೇಟ್ ಟಚ್ ಅಲ್ಲಿ ನಮ್ಮ ABD vibes ನ ಕೊಡ್ತಾ ಇದ್ರು ಅವ್ರ ಬ್ಯಾಟಿಂಗ್ ಅಲ್ಲಿ. ಬಟ್ ನಿನ್ನೆ ಗ್ರೀನ್ ಅವರ ಬೌಲಿಂಗ್ ಅಲ್ಲಿ ರನ್ಔಟ್ ಆಗ್ತಾರೆ. ಗ್ರೀನ್ ಒಳ್ಳೆ ಪ್ರೆಸೆನ್ಸ್ ಆಫ್ ಮೈಂಡ್ ಅಂತ ಕೂಡ ಹೇಳ್ಬೋದು. ಓಡೋಗಿ ಬಾಲ್ ಎತ್ಕೊಂಡು ಸ್ಟ್ರೈಟ್ ಸ್ಟಂಪ್ ಹೊಡಿತಾರೆ, ಪಿಚ್ ಹೊಡೆದು ಸ್ಟಂಪ್ ಹೊಡೆಯುತ್ತೆ. ಸೊ ಎಲ್ಲ ಕೂಡ ನಮ್ಮ RCBಗೆ ಒಳ್ಳೇದಾಯ್ತು ಅಂತ ಕೂಡ ಹೇಳ್ಬೋದು. ಸ್ಟಬ್ಸ್ ಔಟ್ ಆಗ್ತಾರೆ, JFM out ಆಗ್ತಾರೆ. ಅಕ್ಷರ್ ಪಟೇಲ್ ಒಬ್ಬರೇ ನಿಂತ್ಕೊಳ್ಳುವಂಥದ್ದು. ಅಕ್ಷರ್ ಪಟೇಲ್ ಹೊಡೆಯಕ್ಕೆ ಹೋದಾಗ ಅವರು ಕೂಡ ಎಷ್ಟೇ ಹೊಡಾಗ್ತಾರೆ. ನಿನ್ನೆ ಸಿರಾಜ್ ಅಣ್ಣ ಆಗ್ಬೋದು, ನಮ್ಮ ಯಶ್ ದಯಾಳ್ ಆಗ್ಬೋದು, ಗ್ರೀನ್ ಆಗ್ಬೋದು, ಮತ್ತೆ ಇವರು ಸ್ವಪ್ನಿಲ್ ಸಿಂಗ್, ಎಲ್ಲರ ಕಡೆಯಿಂದ ಕೂಡ ವಿಕೆಟ್ ಬರುತ್ತೆ. ಸೊ ವಿಕೆಟ್ ಕೀಳ್ತಾರೆ. ಅದು ಸಖತ್ ಒಂದು ಟೀಮ್ ಎಫರ್ಟ್ ಕಾಣಿಸಿರುವಂತದ್ದು, ಸಖತ್ ಖುಷಿ ಆಗ್ತಾ ಇದೆ. ಸೊ ಇದೇ ರೀತಿ ಹೋದ್ರೆ ಸಖತ್ತಾಗಿ ನಾವು ಪ್ಲೇ ಆಫ್ ಹೋಗಿ ಅಲ್ಲಿಂದ ಕಪ್ ಗೆಲ್ಲೋ ಚಾನ್ಸ್ ಕೂಡ ಇರುತ್ತೆ. ಇದೇ ರೀತಿ DC ವಿರುದ್ಧ ಸೋತ್ ಮೇಲೆ ನಾವು ಒಂದು ರನ್ನಿಂದ ಸೋತ್ವಿ KK ವಿರುದ್ಧ, ಅದೇ ಹುಡುಗಿರು DC ವಿರುದ್ಧ ಸೋತಿರೋದು, ಆಮೇಲೆ ಕಪ್ ಗೆದ್ರು. ಸೊ ಅದೇ ರೀತಿ ಆಗ್ಬಿಟ್ರೆ ಸಾಕು ಅಂತ ಅನ್ಸುತ್ತೆ. ಬಟ್ ಏನೇ ಆದ್ರೂ ಈ ಸೀಸನ್ ಕಪ್ ಗೆಲ್ಲಿ ಬಿಡ್ಲಿ ಅಥವಾ ಪ್ಲೇ ಆಫ್ ಹೋಗ್ಲಿ ಬಿಡ್ಲಿ, ಬಟ್ ನಮ್ಮ ಬಾಯ್ಸ್ ಕಮ್ ಬ್ಯಾಕ್ ಮಾಡ್ತಾರೆ ಅಂತ. ಅದು ಕೂಡ ಎಷ್ಟು ಲಾಸ್ಟ್ ಇದ್ರು 10th ಅಲ್ಲಿ. ಸೊ ಅಲ್ಲಿಂದ ಟಾಪ್ 5 ಬರ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಮೆಚ್ಕೊಳ್ಳಬೇಕು, ಆ ಕ್ಯಾರೆಕ್ಟರ್ನ ಖುಷಿ ಪಡಬೇಕು. ಅಂಡ್ ಚೇಂಜಸ್ ಮಾಡಿರುವಂತ ರೀತಿ ನೆನ್ನೆ ನಾನು ಮ್ಯಾಕ್ಸ್ವೆಲ್ ಆಡಿಸ್ತಾರೆ ಅಂತ ಅನ್ಕೊಂಡೆ, ವೈಶಾಖ್ ವಿಜಯ್ ಕರ್ಕೊಬಂದು. ಬಟ್ ನೆನ್ನೆ ಫರ್ಗ್ಯೂಸನ್ ಮೇಲೆ ನಂಬಿಕೆ ಇಟ್ಟು ಅವ್ರನ್ನೇ ಆಡಿಸಿದಂದು, ಅವ್ರು ಕೂಡ ವಿಕೆಟ್ ತಂದ್ಕೊಂಡಿದ್ದಂತು, ಒಳ್ಳೆ ಬೌಲಿಂಗ್ ಮಾಡಿದಂತ ನೋಡಿದಾಗ ಸಖತ್ ಖುಷಿ ಆಗ್ತಿರೋದು ನಮ್ಗೆಲ್ಲ, ನಮ್ಮ ಟೀಮ್ಗೆ ಎಲ್ಲವೂ ಕೂಡ ಒಳ್ಳೆ ರೀತಿನೇ ಆಗ್ತದೆ. ಸೊ ನೆಕ್ಸ್ಟ್ SRH 2 ಮ್ಯಾಚ್ಗಳನ್ನ ಸೋಲ್ಬೇಕು, ಜೊತೆಗೆ ಚೆನ್ನೈ ವಿರುದ್ಧ ನಾವು ಗೆಲ್ಲೇಬೇಕು. ಗೊತ್ತಿಲ್ಲ ಏನಾಗುತ್ತೆ ಏನ್ ಕತೆ ಅಂತ, ಬಟ್ ನಮ್ಮ ಬಾಯ್ಸ್ ಮೇಲೆ ನಮ್ಗೆ ಹೆವಿ ಖುಷಿ ಇದೆ. ಅಂಡ್ ನಮ್ಮ RCB ಅವರು ಇದೇ ರೀತಿ ಆಡ್ಲಿ, ಕಂಟಿನ್ಯೂ ಮಾಡ್ಲಿ. ಸೊ ನಿಮ್ಗೆ ಈ ಓವರ್ ಮ್ಯಾಚ್ ನೋಡಿದಾಗ ಏನನ್ಸ್ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ನಲ್ಲಿ ಮನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ ನಮ್ಮ ಟೀಮ್ ಗೆದ್ದಿರುವಂಥದ್ದು. ಅಂಡ್ ಫೈನಲ್ ನಮ್ಮ ಧೋನಿ ಅವರು ನಮ್ಮ CSK team versus, sorry CSK versus RCB match ಇದೆ. ಸೊ ಅವತ್ತು ನಮ್ಮ ಲಾಸ್ಟ್ ಮ್ಯಾಚ್ ಆಗುತ್ತೆ, ಧೋನಿ ಅವ್ರದ್ದು ಗೊತ್ತಿಲ್ಲ ಏನಾಗುತ್ತೆ ಅಂತ, ಅವರು ಕೂಡ ತುಂಬಾ ಕ್ರೂಷಿಯಲ್ ಇರುವಂಥದ್ದು. ಅಂಡ್ ನಮ್ಮ ಧೋನಿ, ನಮ್ಮ RCB ಇದೆಯಲ್ಲ, ನಮ್ಮ RCB team ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗುತ್ತೆ. ಅಂಡ್ ನಮ್ಮವರು ಕೂಡ ಸಿಕ್ಕಾಪಟ್ಟೆ ಒಳ್ಳೆ ಟಚ್ ಕಾಣಿಸ್ಕೊತಿರೋದು ಕೂಡ ಸಖತ್ತಾಗಿದೆ. ಸೊ 18ನೇ ತಾರೀಕು ಏನಾಗುತ್ತೆ ಏನ್ ಕತೆ ಅಂತ ನೋಡ್ಬೇಕು. ವೇಟ್ ಮಾಡೋಣ ಏನಾಗ್ಬೋದು ಏನ್ ಕತೆ ಅಂತ. ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ? ಶನಿವಾರ ಇರ್ಬೋದು ಅನ್ಸುತ್ತೆ. ಕಮೆಂಟ್ ಸೆಕ್ಷನ್ ತಿಳಿಸಿ ಯಾರು ಗೆಲ್ತಾರೆ ಅನ್ಸುತ್ತೆ ಗೈಸ್. ಬಟ್ ಇವಾಗಿರುವಂಥ ಎನರ್ಜಿ ಲೆವೆಲ್, ಇವಾಗಿರುವಂಥ ಕಾನ್ಫಿಡೆನ್ಸ್, ಇವಾಗ ಆಡ್ಕೊ ಬರ್ತಿರುವಂಥ ರೀತಿ ಆ್ಯಂಡ್ ಕಂಟಿನ್ಯೂಸ್ 5 ಮ್ಯಾಚ್ಗಳು ಗೆದ್ದಿರುವಂಥದ್ದು, ಜೊತೆಗೆ ಮೇನ್ ಆಗಿ ಇಲ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು ಕಾನ್ಫಿಡೆನ್ಸ್, ಜೊತೆಗೆ ಮೇನ್ ಆಗಿ ನಮ್ಗೆ ಕಳ್ಕೊಳಕ್ಕೆ ಏನಿಲ್ಲ ಒಂದು ರೀತಿ ಹೇಳ್ಬೇಕು ಅಂದ್ರೆ ಆ ರೀತಿ ಕಮ್ಬ್ಯಾಕ್ ಮಾಡುವಂಥದ್ದು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ಹೈ ಇರೋದ್ರಿಂದ ಗೆಲ್ಲಿ ಲಾಸ್ಟ್ ಮ್ಯಾಚು ನಾವು ಕ್ವಾಲಿಫೈ ಆಗಿ ಪ್ಲೇ ಆಫ್ಗೆ ಹೋಗಿ ಪ್ಲೇ ಆಫ್ ಇಂದ ಕಪ್ಗೆ ಎತ್ಕೊ ಬರ್ಲಿ ಅಂತ ಬಯಸೋಣ. ನೋಡೋಣ ಏನಾಗುತ್ತೆ ಕತೆ ಅಂತ. ಒಟ್ನ ಒಳ್ಳೆ ಗೇಮ್ ಸಿಗ್ಲಿ ನೋಡೋದಕ್ಕೆ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.